Hello everyone, welcome back to another vlog. ತುಂಬ ದಿನಗಳಿಂದ ನಾನು ವ್ಲಾಗ್ ಹಾಕಿರಲಿಲ್ಲ. ಯಾಕೆ ಅಂತ ಅಂದರೆ ನಾವು ಈ ದೇಶದಲ್ಲೇ ಇರಲಿಲ್ಲ. ನಾವು ಒಂದು ಫಾರಿನ್ ಟ್ರಿಪ್ ಹೋಗಿದ್ವಿ, ಇಂಟರ್ನ್ಯಾಷನಲ್ ಟ್ರಿಪ್ಪು. ಫಸ್ಟ್ ಟೈಮ್ charithನ ಕರ್ಕೊಂಡು. ನಾನು, charith, Karthik ಮಾತ್ರ ಅಲ್ಲ, ಸ್ವಾತಿ ಮತ್ತು ಸ್ವಾತಿ husband ಸಂದೀಪ್ ಮತ್ತು ಸ್ವಾತಿ ಪಾಪು ಸಮ್ಯಕ್ ಎಲ್ಲರೂ ಹೋಗಿದ್ವಿ. ನಾವು ಆರು ಜನ ಹೋಗಿದ್ವಿ. ಮಕ್ಕಳನ್ನು ಕರ್ಕೊಂಡು, ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಒಂದು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗಿ ಬರೋದು ಒಂದು ದೊಡ್ಡ ಸಾಧನೆ ಥರನೇ ಅನಿಸುತ್ತೆ. ಯಾಕಂದರೆ ಎಲ್ಲನೂ ಮ್ಯಾನೇಜ್ ಮಾಡಬೇಕು, ಎಲ್ಲನೂ ಕರೆಕ್ಟಾಗಿ ಪ್ಯಾಕ್ ಮಾಡ್ಕೋಬೇಕು, ಏನೂ ಮರೆಯೋ ಹಾಗಿಲ್ಲ. ಮಕ್ಕಳ ಐಟಮ್ಸ್ ಎಷ್ಟೊಂದಿರುತ್ತೆ. ಹಾಗೆ ಅಲ್ಲಿ ನಾವು ಹೋಗೋಕ್ಕೂ ಒಂದೆರಡು ದಿನ ಮುಂಚೆ ನಮಗೆ ಒಂದು ದೊಡ್ಡ ಶಾಕ್ ಆದಿತ್ತು. ಯಾಕಂದರೆ ವರ್ಷದಲ್ಲಿ ಯಾವುದೋ ಒಂದು ವಾರ ನಾವು ಹೋಗ್ತಿರೋವಂಥ ಊರಲ್ಲಿ ಕೋಲ್ಡೆಸ್ಟ್ ವೀಕ್ ಆಗಿರುತ್ತೆ. ಅದು ಯಾವಾಗಾದರೂ ಬರ್ಬೋದು, ಬಟ್ ನಾವು ಅಂದ್ಕೊಂಡಲ್ಲೇ ಇರೋ ಟೈಮಲ್ಲಿ ಬಂದುಬಿಟ್ಟಿದೆ. ನಾವು ಹೋಗೋ ವಾರದಲ್ಲೇ ಆ ಕೋಲ್ಡೆಸ್ಟ್ ವೀಕ್ ಇದೆ ಅಂತ ನಮಗೆ ಗೊತ್ತಾಯಿತು. ಸೊ ನಾವು ಆಲ್ರೆಡಿ ಯಾವ್ಯಾವ ದಿನ ಯಾವ್ಯಾವ ಡ್ರೆಸ್ ಹಾಕ್ಕೋಬೇಕು, ಯಾರ್ಯಾರು ಅಂತೆಲ್ಲ ಲಿಸ್ಟ್ ಮಾಡಿ ಫುಲ್ ಪ್ರಿಪೇರ್ಡ್ ಆಗಿದ್ವಿ. ಬಟ್ ಲಾಸ್ಟ್ ಮಿನಿಟಿಗೆ ತುಂಬ ಚಳಿ ಇದ್ದಿದ್ದರಿಂದ ನಾವು ಎಲ್ಲನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಲೇಯರ್ಸ್ ಪ್ಯಾಕ್ ಮಾಡ್ಕೋಬೇಕಾಗಿತ್ತು. ಒಂದೊಂದು ದಿನಕ್ಕೆ ಒಬ್ಬೊಬ್ಬರು ಮೂರು ಮೂರು, ಎರಡೆರಡು ಮೂರು ಮೂರು ಟಿ ಶರ್ಟ್ ಹಾಕ್ಕೋಬೇಕಿತ್ತು. ಅದ್ರ ಮೇಲೆ ಸ್ವೆಟರ್ ಅಥವಾ ಜಾಕೆಟ್ ಹಾಕ್ಕೋಬೇಕಿತ್ತು, ಅಷ್ಟು ಚಳಿ ಇರುತ್ತೆ ಅಂತ. As low as eight to nine degrees ಇರುತ್ತೆ ಈವ್ನಿಂಗ್ ಟೈಮೆಲ್ಲ ಅಂತ. ಸೊ ಅದಕ್ಕೆ ತಕ್ಕಂಗೆ ನಾವು ಮತ್ತೆ ಎಲ್ಲನೂ ತೆಗೆದು ಇನ್ನೊಂದು ಸಲ ಪ್ಯಾಕ್ ಮಾಡ್ಕೊಂಡ್ವಿ. ಎಲ್ಲನೂ we made sure ಅಲ್ಲಿ ಹೋದಾಗ ಏನೂ ತೊಂದರೆ ಆಗಬಾರ್ದು ಅಂತ. ಸೊ ಅದಷ್ಟು ಪ್ಯಾಕ್ ಮಾಡಿ ಇಟ್ಮೇಲೆ ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಹಣ್ಣು ತಿನ್ನೋಣ ಅಂತ. ಸೀತಾಫಲ ಸೀಸನ್ ನಡೀತಾ ಇದೆ, ನಿಮಗೆ ಗೊತ್ತಿರೋ ಹಾಗೆ ಎಷ್ಟು ಸ್ವೀಟ್ ಸ್ವೀಟ್ ಸೀತಾಫಲ ಬರ್ತಾ ಇದೆ. ಅದನ್ನ ನೋಡಿದ್ರೆ ಅಂತೂ ಟೆಂಪ್ಟ್ ಆಗೋಗುತ್ತೆ. ಆ ಸೈಜ್ ಆಗಿರ್ಬೋದು, ಆ ಟೇಸ್ಟ್ ಆಗಿರ್ಬೋದು. charithಗೂ ಫೇವ್ರೇಟು, ನನಗೂ ಕಾರ್ತಿಕ್ಗೂ ಫೇವ್ರೇಟು. ಸೊ ಒಂದು ಸೀತಾಫಲ ತಿಂದ್ಬಿಟ್ರೆ ಊಟ ಮಾಡೋದೇ ಬೇಡ, ಹೊಟ್ಟೆ ತುಂಬೋಗ್ಬಿಡುತ್ತೆ. ಆರಾಮಾಗಿ ಕೂತ್ಕೊಂಡು ನಾವು ಸೀತಾಫಲ ತಿಂದು ನೆಕ್ಸ್ಟ್ ಡೇ ಈವ್ನಿಂಗು ನಾವು ಹೊರಡೋರಿದ್ದೀವಿ. ಶಿವಮೊಗ್ಗ ಹೋಗಿ ಅಲ್ಲಿಂದ ನಾವು ಬ್ಯಾಂಗ್ಳೂರ್ಗೆ ಹೋಗೋದು.
ಸ್ವೀಟ್ ಇದೆಯಾ?
ಹ್ಞೂ, ಸಖತ್ತಾಗಿದೆ.
ಫೈನಲಿ ಪ್ಯಾಕಿಂಗ್ ಆಗಿ ರೆಡಿ ಆಗಿದೆ. ಇದ್ರ ಜೊತೆಗೆ ಒಂದು ಬ್ಯಾಗ್ ಪ್ಯಾಕ್ ಇದೆ ಅಷ್ಟೇ. ಅದ್ರ ಜೊತೆ ನಂದು ಈ ಆರೆಂಜ್ ಬ್ಯಾಗ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಫುಲ್ ಓವರ್ಲೋಡ್ ಆಗಿ ಬಟನ್ ಕೂಡ ಹಾಕೋಕ್ಕಾಗ್ತಿಲ್ಲ, ಅಷ್ಟೊಂದು ಸಾಮಾನು ಹಾಕ್ಬಿಟ್ಟಿದ್ದೀನಿ. ಕಾರ್ತಿಕ್ ಬ್ಯಾಗ್ ಪ್ಯಾಕ್ನ ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ. ಸೊ ಅವ್ರು ಫ್ರೆಶ್ ಅಪ್ ಆಗಿದ ತಕ್ಷಣ ಈಗ ಹೊರಡೋದು. ಟೈಮ್ ಈಗ ಆರೂವರೆ, ಇದರಲ್ಲಿ ಟೆನ್ ಮಿನಿಟ್ಸ್ ಫಾಸ್ಟ್ ಇದೆ. ಆರೂವರೆ ಟೈಮು. ನಾವು ಶಿವಮೊಗ್ಗಕ್ಕೆ ಹೋಗಬೇಕು ಈಗ. ಆನ್ the way ಒಂದು ಕೆಲವು ಉಲ್ಲನ್ ಐಟಮ್ಸ್ ಶಾಪಿಂಗ್ ಮಾಡೋದಿದೆ, ಅಲ್ಲಿ ಮಾಡಿಕೊಂಡು ಶಿವಮೊಗ್ಗ ಹೋಗಿ ಅಲ್ಲಿ ಹಾಲ್ಟಾಗಿ ನೆಕ್ಸ್ಟ್ ಡೇ ಬೆಳಗ್ಗೆ ಬಿಡೋ ಪ್ಲ್ಯಾನ್ ಇದೆ.
ಚಳಿಯಲ್ಲಿ ನನಗೆ ಹಾಕ್ಕೊಳ್ಳೋಕೆ ಒಂದು ಶೂ ಬೇಕೇ ಬೇಕಿತ್ತು. ಅದಕ್ಕೋಸ್ಕರ on the way shoe purchase ಮಾಡಿ ನಾವು ಶಿವಮೊಗ್ಗ ಹೋದ್ವಿ. ಶಿವಮೊಗ್ಗದಲ್ಲಿ ಹಾಲ್ಟ್ ಆಗಿ ನೆಕ್ಸ್ಟ್ ಡೇ ಬೆಳಗ್ಗೆ ಹೊರಡೋಕ್ಕೂ ಮುಂಚೆ ನನ್ನ ಸ್ಕಿನ್ನನ್ನು ನಾನು ಹೇಗೆ ಪ್ರಿಪೇರ್ ಮಾಡ್ಕೊಂಡಿದ್ದೆ ವೆಕೇಷನ್ಗೂ ಮುಂಚೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಈ ಸ್ಕಿನ್ ಮಾಯಿಶ್ಚರ್ ಡಿಟೆಕ್ಟರ್ನ ಯೂಸ್ ಮಾಡಿ ನನ್ನ ಸ್ಕಿನ್ನಲ್ಲಿ ಎಷ್ಟು ಪರ್ಸೆಂಟೇಜ್ ಮಾಯಿಶ್ಚರ್ ಇದೆ ಅನ್ನೋದನ್ನು ಚೆಕ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಸ್ಕಿನ್ನು ಎಷ್ಟು ಹೈಡ್ರೇಟೆಡ್ ಆಗಿರುತ್ತೋ, ಎಷ್ಟು ಮಾಯಿಶ್ಚರೈಸ್ಡ್ ಆಗಿರುತ್ತೋ ಅಷ್ಟು ಬೆಟರು. ಅದರಲ್ಲೂ ನಾವು ಹೋಗ್ತಿರೋ ಜಾಗ ತುಂಬ ಚಳಿ ಇರೋದ್ರಿಂದ ನಮ್ಮ ಸ್ಕಿನ್ನು ತುಂಬ ಡ್ರೈ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ಇನಿಷಿಯಲಿ ನನ್ನ skin fifty one point seven percentage ಅಷ್ಟು ಮಾಯಿಶ್ಚರ್ ಇದೆ, ನೀವು ನೋಡ್ತಿರ್ಬೋದು. ಇದನ್ನು ಇಂಪ್ರೂವ್ ಮಾಡೋದಕ್ಕೆ ಅಂತ ನಾನು ಮಾಮಾ ಅರ್ತ್ ಅವರ ವಿಟಮಿನ್ ಸಿ ಮಾಯಿಶ್ಚರೈಸಿಂಗ್ ಲೋಷನ್ ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಪ್ಯಾಕ್ ಆಫ್ ಫೋರಲ್ಲಿ ಬರುತ್ತೆ. ಇದೇನಪ್ಪ ಲೋಷನ್ನು ಅಂತಿದ್ದಾಳೆ, ಸೋಪು ಅಂತಿದ್ದಾಳೆ ಅಂತ ಅನ್ಕೋತಿದ್ದೀರಾ? ಹೌದು, ನೀವು ಇದನ್ನು ಅಪ್ಲೈ ಮಾಡಿ ಸೋಪ್ ಥರ ಯೂಸ್ ಮಾಡಿ ಸ್ಕಿನ್ನನ್ನು ಕ್ಲೆನ್ಸ್ ಮಾಡಿದ್ದಾದಮೇಲೆ ಯಾವುದೇ ರೀತಿಯಾದ ಮಾಯಿಶ್ಚರೈಸರ್ ಅಪ್ಲೈ ಮಾಡೋದೇ ಬೇಡ. ಇದು ಬೋ ಬಾಡಿ ಸೋಪ್ ಆಗಿ, ಫೇಸ್ ಸೋಪ್ ಆಗಿ ಕೂಡ ಕೆಲಸ ಮಾಡುತ್ತೆ, ಹಾಗೆ ಲೋಷನ್ ಆಗಿ, ಮಾಯಿಶ್ಚರೈಸರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಅದಕ್ಕೇನೆ ಇದರ ಟ್ಯಾಗ್ ಲೈನು ಸೋಪ್ ಭಿ ಲೋಷನ್ ಭಿ ಅಂತ ಇದೆ. ಟೂ ಇನ್ ಒನ್ ಸೊಲ್ಯೂಷನ್ ಇದು ನಿಮ್ಮ ಸ್ಕಿನ್ನಿಗೆ. ಇದರಲ್ಲಿ natural goodness of vitamin C ಇದೆ, ಹಾಗೆ ಲೆಮನ್ ಆ್ಯಂಡ್ ಹನಿ ಕೂಡ ಇದೆ. ಇದು ನಿಮ್ಮ ಸ್ಕಿನ್ನನ್ನು ಇಲ್ಯುಮಿನೇಟ್ ಮಾಡುತ್ತೆ, ಗ್ಲೋ ಕೂಡ ಕೊಡುತ್ತೆ, ಸ್ಮೂತ್ ಆ್ಯಂಡ್ ಮಾಯಿಶ್ಚರೈಸ್ಡ್ ಆಗಿ ಕೂಡ ಇರುತ್ತೆ. ನೀವು ಬಿಲೀವ್ ಮಾಡಲಿಲ್ಲ ಅಂದರೆ ನಾನು ತೋರಿಸ್ತಿರೋಂಥ ಈ ಮಾಯಿಶ್ಚರ್ ಡಿಟೆಕ್ಟರಲ್ಲೇ ನೋಡಿರ್ಬೋದು, ಆಲ್ಮೋಸ್ಟ್ ಟೆನ್ ಪರ್ಸೆಂಟ್ ಅಷ್ಟು ಮಾಯಿಶ್ಚರ್ ಕಾಂಟೆಂಟ್ ಜಾಸ್ತಿ ಆಗಿದೆ. ಅದನ್ನು ನೀವು ನೋಡಿದ್ದೀರ, ಪ್ರೂಫ್ ಕೂಡ ತೋರಿಸಿದ್ದೀನಿ ನಾನು. ಸೊ ಇದರಲ್ಲಿ ಉಬ್ಟನ್ ಮಾಯಿಶ್ಚರೈಸಿಂಗ್ ಲೋಷನ್ ಸೋಪ್ ಕೂಡ ಸಿಗುತ್ತೆ ನಿಮಗೆ. ಮಾಮಾ ಅರ್ತ್ ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಬಗ್ಗೆ ಹೇಳ್ತಾ ಇರ್ತೀನಿ. ಅವರು ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಒನ್ ಮಿಲಿಯನ್ ಟ್ರೀನ ಪ್ಲಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರು ನಿಮ್ಮ ಪ್ರತಿ ಆರ್ಡ್ರನ್ನು ಒಂದು ಟ್ರೀಗೆ ಲಿಂಕ್ ಮಾಡ್ತಾರೆ, ನಿಮಗೆ ಮೇಲ್ ಕೂಡ ಮಾಡ್ತಾರೆ. ಅದನ್ನು ನೀವು ಟ್ರ್ಯಾಕ್ ಮಾಡಿ ನೋಡ್ಬೋದು. ಮಾಮಾ ಅರ್ತ್ ಅವರು ಎಲ್ಲ ಪ್ರಾಡಕ್ಟ್ಸ್ನು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿ ಪ್ರಿಪೇರ್ ಮಾಡೋದು, ಹಂಡ್ರೆಡ್ ಪರ್ಸೆಂಟ್ ಟಾಕ್ಸಿನ್ ಫ್ರೀ. ಹಾಗೆಯೇ ಈಗಂತೂ ಬರೀ ಆನ್ಲೈನ್ ಅಷ್ಟೇ ಅಲ್ಲ, ಅಂಗಡಿಗಳಿಗೆಲ್ಲೇ ಹೋದ್ರೂ ಮಾಮಾಅರ್ತ್ ಪ್ರಾಡಕ್ಟ್ಸು ಕಣ್ಣಿಗೆ ಕುಕ್ಕೋ ಹಾಗೆ ಇಟ್ಟಿರ್ತಾರೆ ಮುಂದೆನೇ. ಸೊ ರೀಸೆಂಟಾಗಿ ನೀವು ಯಾವ ಅಂಗಡಿಯಲ್ಲಿ ನೋಡಿದ್ರಿ ಮಾಮಾಅರ್ತ್ ಅವ್ರ ಪ್ರಾಡಕ್ಟ್ಸ್ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪನ್ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗುತ್ತೆ ಮಾಮಾಅರ್ತ್ ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ. ಹಾಗೆಯೇ ನಿಮಗೆ ಎಲ್ಲ ಮಾಮಾಅರ್ತ್ ಅವರ ಪ್ರಾಡಕ್ಟ್ಸು Amazon, Flipkart, Nykaa ಮತ್ತು ಮಾಮಾಅರ್ತ್ ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎಲ್ಲದರಲ್ಲೂ ಕೂಡ ಸಿಗುತ್ತೆ. ನಿಮಗೆ ಬೇಕಾಗಿರೋ ಪ್ರತಿ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ನೋಡೋದನ್ನು ಮರಿಬೇಡಿ. ನನಗೆ ಲೋಷನ್ ಸಪ್ರೇಟು, ಸೋಪ್ ಸಪ್ರೇಟು ಎಲ್ಲ ಕ್ಯಾರಿ ಮಾಡೋದಕ್ಕಿಂತ ಇದೊಂದು ಕ್ಯಾರಿ ಮಾಡಿದ್ರೆ ಸಾಕು ಅಂತ ಆರಾಮಾಗಿ ಅದನ್ನು ಪ್ಯಾಕ್ ಮಾಡಿಕೊಂಡು ನಾವೀಗ ಶಿವಮೊಗ್ಗದಿಂದ ಆರು ಜನ ಬ್ಯಾಂಗ್ಳೂರ್ಗೆ ಹೊರಟಿದ್ದೀವಿ. ಆನ್ the way breakfast ಮಾಡೋದಕ್ಕೆ ಅಂತ ನಾವು ಶಿರಾ ಹತ್ತಿರ ಇರುವಂಥ ಪಾಕಶಾಲಾದಲ್ಲಿ ಸ್ಟಾಪ್ ಮಾಡಿದ್ವಿ. ಹೋಗ್ತಾ ಇದ್ದಿದ್ದು ವ್ಯೂ ಅಂತೂ ತುಂಬ ಬ್ಯೂಟಿಫುಲ್ ಆಗಿತ್ತು. ಸನ್ ಆಗ ತಾನೇ ಸನ್ರೈಸ್ ಆಗ್ತಾ ಇತ್ತು, ತುಂಬ ಪ್ರಿಟಿ ವ್ಯೂ ಇತ್ತು, ನಿಮಗೂ ಕೂಡ ತೋರಿಸಿದ್ದೀನಿ. ಸೊ ಈಗ ಪಾಕಶಾಲಾದಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದಿದ್ದೀವಿ.
ಕಾರ್ತಿಕ್ ಎಲ್ಲೇ ಹೋದ್ರೂ ಅವ್ರು ತೊಗೊಳ್ಳೋದು ಓಪನ್ ದೋಸಾನೇ. ಸ್ವಾತಿ ಮತ್ತು Sandeep mini breakfast combo try ಮಾಡ್ತೀವಿ ಅಂತ ಹೇಳಿದರು. ಅವ್ರ ಕಾಂಬೋದಲ್ಲಿ ಒಳ್ಳೆ ಐಟಮ್ಸ್ ಎಲ್ಲ ಇತ್ತು. ಅಂದರೆ ಒಂದು ಇಡ್ಲಿ, ಒಂದು ದೋಸೆ, ಒಂದು ವಡೆ, ಮತ್ತು ಸ್ವಲ್ಪ ಉಪ್ಮಾ ಮತ್ತು ಕೇಸರಿ ಬಾತ್ ಎಲ್ಲ ಇತ್ತು. ಅದಾದಮೇಲೆ ಫಿಲ್ಟ್ರ್ ಕಾಫಿ ಕುಡಿದಲ್ಲೇ ಬ್ರೇಕ್ಫಾಸ್ಟ್ ಕಂಪ್ಲೀಟೇ ಆಗೋದಿಲ್ಲ. ಸೊ ಕಾಫಿ ಕುಡಿದು ನಾವೀಗ ಬ್ಯಾಂಗ್ಳೂರಲ್ಲಿರೋ ಅಪಾರ್ಟ್ಮೆಂಟಿಗೆ ಬಂದಿದ್ದೀವಿ. ಇಲ್ಲಿ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ. ಯಾಕಂದರೆ ನಾವು ಬೆಳಗ್ಗೆ ಹೊರಟಾಗ ಇಬ್ಬರು ಮಕ್ಳಿಗೂ ಹಂಗೆ ಎಬ್ಬಿಸ್ಕೊಂಡು ಕರ್ಕೊಂಡು ಬಂದುಬಿಟ್ಟಿದ್ವಿ. ಸೊ ಅವರಿಗೆ ಇಲ್ಲಿ ಫ್ರೆಶ್ ಫ್ರೆಶನ್ ಅಪ್ ಮಾಡಿಸಿ ರೆಡಿ ಮಾಡಿಸಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಒನ್ ಅವರಲ್ಲಿ ಬೇಗ ಬೇಗ ರೆಡಿ ಮಾಡಿಸಿ ನಾವು ಕೂಡ ಸ್ವಲ್ಪ ಲೈಟಾಗಿ ಫ್ರೆಶ್ ಅಪ್ ಆಗಿ ಏರ್ಪೋರ್ಟಿಗೆ ಹೊರಡ್ತಾ ಇದ್ದೀವಿ.
ಏನು ಒಂಜಿ ಹಾಕೊಂಬಿಟ್ರ ನೀವು? ಒಂಜಿ
Two G, three G, four G.
ತಿರುಗಿ ಒಳಗೆ ಬರಬೇಡ, ಹೊರಗೆ ನಾವು ಹೋಗ್ತೀವಿ.
ಲಗೇಜು ಕೂಡ ಆದಷ್ಟು ಕಡಿಮೆ ಮಾಡ್ಕೊಂಡಿದ್ದೀವಿ ನಾವು.
ಬರ್ತಾರೆ, ಮಮ್ಮನೂ ಬರ್ತಾರೆ.
ಕ್ಲೋಸ್ ಮಾಡು, ಕ್ಲೋಸ್ ಮಾಡೋಣ. ಲಾಕ್ ಮಾಡ್ತದೆ, ಮಾಡ್ಬಿಟ್ನಾ?
ಮಕ್ಕಳು ಇಬ್ಬರೂ ಬೆಳಗ್ಗೆ ಬೆಳಗ್ಗೆ ಬೇಗ ಕರ್ಕೊಂಡು ಬಂದಿದ್ದರಿಂದ ಅವ್ರಿಗೂ ಸ್ವಲ್ಪ ನಿದ್ದೆ ಕಡಿಮೆ ಆಗಿದೆ. ಈಗ ಆಲ್ರೆಡಿ ನಿದ್ದೆ ಬರೋ ಟೈಮು, ಕಾರಲ್ಲೇ ಮಲ್ಕೊಬಿಡ್ತಾರೆ ಅನಿಸುತ್ತೆ.
ಚರಿತ್ಗೆ ಫುಲ್ ನಿದ್ದೆ ಬರ್ತಾ ಇದೆ. ನಾವು ಈಗ ಒನ್ ಫಿಫ್ಟೀನ್ ಟೈಮ್ ಹೊರಟಿದ್ದೀವಿ ಏರ್ಪೋರ್ಟಿಗೆ. ಓಕೆ, ಮತ್ತೆ ನಾನು ಏರ್ಪೋರ್ಟ್ಗೆ ಹೋದ್ಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ. ಏರ್ಪೋರ್ಟ್
ಈ ಏರ್ಪೋರ್ಟ್ ರೋಡಲ್ಲಿ ಓಡಾಡೋದೇ ಒಂದು ಚೆಂದ. ಎಷ್ಟು ಜನ ಸುಮ್ಮನೆ ಲಾಂಗ್ ಡ್ರೈವ್ಗೆ ಅಂತ ಈ ರೋಡಲ್ಲಿ ಓಡಾಡ್ತಾರೆ. ಅಷ್ಟು ಬ್ಯೂಟಿಫುಲ್ ರೋಡು. ಇಲ್ಲಿ ಹೊಸ ಕೆಂಪೇಗೌಡ ಸ್ಟ್ಯಾಚು ಕೂಡ ಆಗಿದೆ.
ಏಟ್ ಲೈನ್
ಕೆಂಪೇಗೌಡ.
ನಾವು ಉಡುಪಿಯಿಂದ ಏರ್ಪೋರ್ಟಿಗೆ ರೀಚ್ ಆಗಿದ್ದೇ ಒಂದು ದೊಡ್ಡ ಸಾಹಸ ಥರ ಅನಿಸ್ತಾ ಇದೆ ಮಕ್ಕಳನ್ನ ಇಟ್ಕೊಂಡು. ಇನ್ನೂ ನಾವು ಒನ್ ವೀಕ್ ಟ್ರಿಪ್ನ ಹೇಗೆ ಕಳಿತೀವೋ ಏನೋ ಗೊತ್ತಿಲ್ಲ.
ಚೆಕ್ ಇನ್ ಎಲ್ಲ ಆಯಿತು, ಬೋರ್ಡಿಂಗ್ ಪಾಸ್ ಕೂಡ ಸಿಕ್ಕಿದೆ. ಸ್ವಾತಿಗೆ ವೇಟ್ ಮಾಡ್ತಾ ಇದ್ದೀವಿ. ಈಗ ಲಾಂಜಲ್ಲಿ ಹೋಗಿ ಒಂದು ಸ್ವಲ್ಪ ಊಟ ಮಾಡಿ ಬೋರ್ಡ್ ಮಾಡೋದು. ಸೊ ಫಸ್ಟ್ ಟೈಮ್ ಮಕ್ಕಳನ್ನ ಕರ್ಕೊಂಡು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಾ ಇದ್ದೀವಿ. ಎಷ್ಟು ಡಿಫಿಕಲ್ಟ್ ಆಗುತ್ತೋ ಎಷ್ಟು ಈಸಿ ಆಗುತ್ತೋ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೆ.
ಬಿಡಿ, ಅದೆಲ್ಲ ಬಿಡಿ. ಸಾಕಾ?
ಎಲ್ಲ ಇದೆ. ರಾಜ್ಮಾ ಚಾವಲ್ಲು, ಪನ್ನೀರ್ ಗ್ರೇವಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಸಾರಿ, ಟೇಸ್ಟ್ ಮಾಡಿದ್ರಲ್ಲ.
ನಮ್ಮೆಲ್ಲರ ಹತ್ರ ಏರ್ಪೋರ್ಟ್ ಲಾಂಜ್ ಆಕ್ಸೆಸ್ ಕಾರ್ಡ್ ಇದ್ದಿದ್ದರಿಂದ ಪರ್ ಹೆಡ್ ಟೂ ರುಪೀಸ್ ಅಷ್ಟೇ ಎಂಟ್ರಿ ಫೀಸು. ಸೊ ಇಲ್ಲಿ ಬಂದಮೇಲೆ ಒಳಗಡೆ ಏನು ಬೇಕಾದರೂ ತಿನ್ಬೋದು, ಎಷ್ಟು ಬೇಕಾದರೂ ಕುಡಿಬೋದು, ಹಾಗೆಯೇ ಎಷ್ಟೊತ್ತು ಬೇಕಾದರೂ ಟೈಮ್ ಸ್ಪೆಂಡ್ ಮಾಡಿ ರಿಲ್ಯಾಕ್ಸ್ ಮಾಡ್ಬೋದು. ಸೊ ಮಕ್ಕಳಿಗೆ ಇಲ್ಲಿ ಸ್ವಲ್ಪ ಸ್ಟ್ರೆಚ್ ಮಾಡೋಕ್ಕೆ ಆಗಲಿ, ಆಟಾಡೋಕ್ಕಾಗಲಿ, ನಮಗೂ ಕೂಡ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಕ್ಕೆ ಟೈಮ್ ಸಿಕ್ತು. ಅದರಲ್ಲೂ ಊಟದ ಬಗ್ಗೆ ಕೇಳಲೇಬೇಕಾಗಿಲ್ಲ. ಇರೋ ಎಲ್ಲ ಏರ್ಪೋರ್ಟ್ ಲಾಂಜಸಲ್ಲಿ ಬ್ಯಾಂಗ್ಳೂರ್ ಏರ್ಪೋರ್ಟ್ ಲಾಂಜಲ್ಲಿರುವಂಥ ಊಟ ಅಂತೂ ತುಂಬ ಚೆನ್ನಾಗಿದೆ. ಒಳ್ಳೆ ಶೆಫ್ನೇ ಹೈಯರ್ ಮಾಡಿದ್ದಾರೆ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಬಂದ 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 ಬಂದ. ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ.
ಸೊ ಮಧ್ಯಾಹ್ನದ ಊಟ ಮಾಡಿ ನಮ್ಮ ಫ್ಲೈಟ್ ಇನ್ನೇನು ಬೋರ್ಡಿಂಗ್ ಸ್ಟಾರ್ಟ್ ಆಗ್ತಿದೆ ಅನ್ನೋ ಟೈಮ್ಗೆ ನಾವು ಕರೆಕ್ಟ್ ಗೇಟ್ ಹತ್ರ ಹೋಗ್ತಾ ಇದ್ದೀವಿ. ಈಗ ಫ್ಲೈಟ್ ಬೋರ್ಡ್ ಆಗೋ ಟೈಮು. ಬಸ್ಸಲ್ಲಿ ನಾವು ಫ್ಲೈಟ್ ಬೋರ್ಡ್ ಆಗೋಕ್ಕೆ ಹೋಗೋ ದಾರಿಯಲ್ಲಿ ತುಂಬ ಫ್ಲೈಟ್ಸ್ಗಳು ಕಾಣುತ್ತೆ. ಅದನ್ನು ನೋಡಿ charith ತುಂಬ ಎಂಜಾಯ್ ಮಾಡ್ತಾ ಇದ್ದ. ಅವನು ಫೋಟೋದಲ್ಲಿ ನೋಡ್ತಿದ್ದಿದ್ದು ಏರೋಪ್ಲೇನ್ಸ್ನ ಇಷ್ಟು ಹತ್ತಿರದಿಂದ ಇಷ್ಟೊಂದು ಏರೋಪ್ಲೇನ್ಸ್ ಒಟ್ಟಿಗೆ ನೋಡಿ ಅವನಂತೂ ತುಂಬ ಎಕ್ಸೈಟೆಡ್ ಆಗಿದ್ದ. ಹಾಗೆ ಆಶ್ಚರ್ಯ ಕೂಡ ಆಗಿತ್ತು ಅವನಿಗೆ. ಸೊ ಈ ರೀತಿ ಹೊರಗಡೆ ಬಂದು ನಾವು ಇಲ್ಲಿ ಬೋರ್ಡ್ ಮಾಡಿದ್ದು ಅವನಿಗೂ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಯಾಕಂದರೆ ಡೈರೆಕ್ಟ್ ಏರ್ಪೋರ್ಟಿಂದ ಬೋರ್ಡ್ ಆಗೋಗ್ಬಿಟ್ಟಿದ್ರೆ ಇಷ್ಟೊಂದು ಫ್ಲೈಟ್ಸು ಎಲ್ಲ ನೋಡೋಕ್ಕಾಗ್ತಿರ್ಲಿಲ್ಲ ಅವನಿಗೆ. ನಾವು ಫ್ಲೈಟ್ ಒಳಗೆ ಹೇಗೆ ಬಂದ್ವಿ ಅಂತಲೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇಲ್ದು ಇದರಿಂದ ಅವನಿಗೆ ಕರೆಕ್ಟಾಗಿ ನಾವು ಏರೋಪ್ಲೇನ್ ಒಳಗೆ ಹತ್ತಿ ಕುತ್ಕೋತಾ ಇದ್ದೀವಿ ಅಂತ ಫುಲ್ ಒಂಥರ ಎಕ್ಸೈಟೆಡ್ ಆಗಿದ್ದ. ಫ್ಲೈಟ್ ಒಳಗೂ ಕೂಡ ತುಂಬ ಕಾಮಾಗಿದ್ದ.
ಇಲ್ಲಿ ನೋಡಿ charith.
charith ಇಲ್ಲಿ ನೋಡಿ, charithಗೆ ಟೇಬಲ್ ಇದೆ ಇಲ್ಲಿ. charith ಹಾಯ್ ಮಾಡಿ ಪಪ್ಪಗೆ. ಹಾಯ್.
ಹಾಯ್. ನಾವ್ ನಾವ್ ಎಲ್ಲಿ ಬಂದಿದ್ದೀವಿ?
ಏರೋಪ್ಲೇನಲ್ಲಿ ಕೂತಿದ್ದೀವಿ ಅಲ್ಲ.
ಏರೋಪ್ಲೇನ್. ಮುಂಚೆ ಟಾಟಾ ಮಾಡಿ charith, ಇಲ್ಲಿ ನೋಡಿ ಟಾಟಾ, ಬಾಯ್.
ಬಾಯ್.
ಈಗ ನೀವು ನೋಡ್ತಿರೋದು ಸನ್ಸೆಟ್ ಟೈಮಲ್ಲಿ ಕಾಣ್ತಿರೋಂಥ ಸ್ಕೈ. ಹಾಗೆ ಇದು ಏರೋಪ್ಲೇನಿನ ವಿಂಗ್ಸು. charithಗೂ ಕೂಡ ವಿಂಡೋ ಓಪನ್ ಮಾಡಿ ಟೇಕ್ ಆಫ್ ಎಲ್ಲ ಆದಮೇಲೆ ತೋರಿಸಿದ್ವಿ. ಹೊರಗಡೆ ಕ್ಲೌಡ್ಸ್ ಎಲ್ಲ ನೋಡಿ ತುಂಬ ಇಷ್ಟಪಟ್ಟ ಅವನು. ಬಟ್ ಅದಕ್ಕಿಂತ ಹೆಚ್ಚಾಗಿ ಅವನಿಗೆ ಈ ಟೇಬಲ್ ತೆಗಿಯೋದು ಹಾಕೋದು, ವಿಂಡೋ ತೆಗಿಯೋದು ಹಾಕೋದು, ಈ ಆಟನೇ ತುಂಬ ಜಾಸ್ತಿ ಇಷ್ಟ ಆಗಿಬಿಟ್ಟಿತ್ತು ವ್ಯೂಗಿಂತ. ನಮ್ಮ ಕನೆಕ್ಟಿಂಗ್ ಫ್ಲೈಟ್ ಇದ್ದಿದ್ದು ಕೋಲ್ಕತ್ತಾದಲ್ಲಿ. ಸೊ ಈಗ ನಾವು ಕೋಲ್ಕತ್ತಾದಲ್ಲಿ ಇಳಿದು ಈ ಎರಡು ಎರಡೂವರೆ ಗಂಟೆ ಲೇಓವರ್ ಟೈಮ್ ಏನಿತ್ತು ಆ ಟೈಮಲ್ಲಿ ನಾವು ಡಿನ್ನರ್ ಕೂಡ ಮುಗಿಸ್ಕೊಂಡ್ವಿ. ಮಕ್ಳಿಗೂ ಕೂಡ ಡಿನ್ನರ್ ಮಾಡಿಸಿ ಆಮೇಲೆ ನಾವು ಬೋರ್ಡಿಂಗ್ ಮಾಡೋಕ್ಕೆ ಕರೆಕ್ಟ್ ಆಯಿತು. ಸಮ್ಯಕ್ಕಿಗೆ ಸ್ವಾತಿ ಮನೆಯಿಂದನೇ ಫ್ರೂಟ್ಸ್ ಅಂತೆ ಮತ್ತು ಸರಿ ಸರಿ ಪೌಡರ್ಸು ಎಲ್ಲನೂ ತೊಗೊಂಡು ಬಂದಿದ್ಲು. ಸೊ ಪಾಪುಗೆ ಎಲ್ಲೂ ಏನೂ ತೊಂದರೆ ಆಗಲಿಲ್ಲ. charith ನಾವೇನು ಊಟ ಮಾಡ್ತೀನೋ ಮಾಡ್ತೀವೋ ಅದು ಊಟ ಮಾಡ್ತಾನಲ್ಲ, ಅದಕ್ಕೋಸ್ಕರ ಏನು ತೊಂದರೆ ಇಲ್ಲ. ಅವನು ಊಟ ಮಾಡಿ ನೋಡಿ ಆಗಲೇ ಮಲಗಿಬಿಟ್ಟಿದ್ದಾನೆ. ಈಗ ನೆಕ್ಸ್ಟು ನಾವು ಮಿಡ್ ನೈಟ್ ಇನ್ನೊಂದು ಫ್ಲೈಟ್ ಬೋರ್ಡ್ ಮಾಡಿದ್ದೀವಿ, ಕನೆಕ್ಟಿಂಗ್ ಫ್ಲೈಟು. ಈಗ ನಾವು ತಲುಪಬೇಕಾಗಿರೋ ಊರಿನ ಸಿಟಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಾವು ಎಲ್ಲಿ ಬಂದಿದ್ದೀವಿ ಗೆಸ್ ಮಾಡಿ ಅಂತ ಹೇಳಿದ್ದೆ. ಈಗ ನಾನು ಅದನ್ನು ರಿವೀಲ್ ಮಾಡೋ ಟೈಮ್ ಬಂದಿದೆ. ಈಗ ನಾವು ರೀಚ್ ಆಗಿರೋದು ಹೆನಾಯ್ ಸಿಟಿಯಲ್ಲಿ. Hanoi city is the capital city of Vietnam. So ನಾವು ಬಂದಿರೋದು ವಿಯೆಟ್ನಾಮ್ಗೆ. ನಮ್ಮ ವೆಕೇಷನ್ನು ಒಂದು ವಾರದ ವೆಕೇಷನ್ನ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ ನಾವು. ಈ ಒಂದು ವಾರ ನಾವು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ನೋಡ್ತೀವಿ ಅದನ್ನೆಲ್ಲ ನಿಮಗೂ ಕೂಡ ತೋರಿಸ್ತೀವಿ. ಸೊ ನೀವು ಇಷ್ಟೊಂದು ಖರ್ಚು ಮಾಡಿಕೊಂಡು ವಿಯೆಟ್ನಾಮ್ಗೆ ಹೋಗೋದೇನು ಬೇಕಾಗಿಲ್ಲ, ಈ ವ್ಲಾಗ್ ನೋಡಿದ್ರೆ ಸಾಕು. ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ನು ನಾವು ಕವರ್ ಮಾಡಿದ್ದೀವಿ. ಸೊ ನಮ್ಮ ಜೊತೆಗೆ ನೀವು ಕೂಡ ಈ ಬ್ಯೂಟಿಫುಲ್ ಜರ್ನಿಯಲ್ಲಿ ಜಾಯ್ನ್ ಆಗ್ಬೋದು. ಇವತ್ತು ಯಾರೆಲ್ಲ ಕರೆಕ್ಟಾಗಿ ಗೆಸ್ ಮಾಡಿದರೆ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ಅವರು ಆನೆಸ್ಟಾಗಿ ಕಮೆಂಟ್ ಬರ್ತಿ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಹಾಗೆಯೇ ನಾವು ಯಾವ್ಯಾವ ಪ್ಲೇಸಸ್ಗೆ ವಿಸಿಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿರ್ಬೋದು ಅಂತ ಕೂಡ ನೀವು ಗೆಸ್ ಮಾಡಿ ಕಮೆಂಟ್ಸಲ್ಲಿ ಹೇಳ್ಬೋದು. ನಿಮ್ಮ ಡ್ರೀಮ್ ಡೆಸ್ಟಿನೇಷನ್ ಯಾವುದು ಅನ್ನೋದನ್ನು ಕೂಡ ಕಮೆಂಟ್ಸಲ್ಲಿ ಬರ್ತಿಳಿಸಿ. ನೆಕ್ಸ್ಟ್ ನಾವು ಅಲ್ಲಿ ಕೂಡ travel ಮಾಡಿದ್ರೆ ಅದರದ್ದು ಕೂಡ ವ್ಲಾಗ್ಸ್ನ ಹಾಕ್ತೀವಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care. Bye.